ಹಾಯ್ ಫ್ರೆಂಡ್ಸ್, ನೀವು ಹೊಸದಾಗಿ ಏನಾರ swiggy delivery ಪಾರ್ಟ್ನರ್ ಆಗ್ಬೇಕಂದ್ರೆ ಇದು ಆ್ಯಪ್ನಾಗ ಬರ್ಬೇಕು. ಆ್ಯಪ್ ಇದು ನಾನು ಇನ್ಸ್ಟಾಲ್ ಮಾಡೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಡೌನ್ಲೋಡ್ ಆಗತೈತಿ. ಇದು ಏನು ತೋರ್ಸತೈತಿ ಅಂದ್ರೆ, ಇದ್ರೊಳಗೆ ನಾನು ಆ್ಯಕ್ಚುಲಿ ನಾನು ಏನು ಮಾಡಿದ್ದೆ ಅಂದ್ರೆ, ಈಗ 2-3 ದಿನದ ಹಿಂದೆ ನಾನು ಇದು ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಂಡಿದ್ದೆ. ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಂಡು ಏನೋ swiggyದಾಗ ಭಾಳ ದುಡಿತಾರೆ, 30,000 ದುಡಿತಾರೆ, 35,000 ದುಡಿತಾರೆ ತಿಂಗಳಿಗೆ ಅಂತ ತಿಳ್ಕೊಂಡು ನಾನು ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೀನಿ. ಈಗ ಸ್ಟಾರ್ಟ್ ಅಂತ ಮಾಡಿ ನೋಡಿರಿ, ಇಲ್ಲಿ ಏನು ತೋರಿಸ್ತೈತೆ ಅಂತ ನೀವೇ ನೋಡ್ಬೋದು. ಏನು ತೋರಿಸ್ತೈತಪ್ಪ ಅಂದ್ರೆ ಅಪ್ಲಿಕೇಶನ್ is submitted ಅಂದ್ರೆ ನೋಡ್ರಿ, ಇಲ್ಲಿ ಆಧಾರ್ ಕಾರ್ಡ್ ಅಪ್ಲೋಡ್ ಮಾಡಿದ್ರೆ ಆಧಾರ್ ಕಾರ್ಡ್ ಅಪ್ಲೋಡ್ ಮಾಡೀನಿ. ಅದೇ ರೀತಿ ನೀವು ನೋಡ್ಬೋದು, ಪ್ಯಾನ್ ಕಾರ್ಡ್ ಕೇಳ್ತಾರೆ, ಪ್ಯಾನ್ ಕಾರ್ಡ್ ಅಪ್ಲೋಡ್ ಮಾಡೀನಿ swiggyದಾಗ. ಮತ್ತು ಬ್ಯಾಂಕ್ ಡೀಟೇಲ್ಸ್ ಕೇಳ್ಯಾರ, ಅದನ್ನು ಅಪ್ಲೋಡ್ ಮಾಡೀನಿ. ಓಕೆ, ಎಲ್ಲ ಅಪ್ಲೋಡ್ ಮಾಡಿದರು. ಇವರು ಡ್ರೈವಿಂಗ್ ಲೈಸೆನ್ಸ್ ಹೇಳಿದ್ರೆ ಅದನ್ನೂ ಅಪ್ಲೋಡ್ ಮಾಡೀನಿ. ಅದರ ಜೊತೆಗೆ swiggy ಟ್ರೈನಿಂಗ್ ಹೇಳಿದ್ರೆ, ಸೆಲ್ಫಿ ಕೇಳ್ಯಾರ, ಎಲ್ಲ ಅಪ್ಲೋಡ್ ಮಾಡಿ ಆಗೈತಿ. ಮತ್ತು ಅದ್ರ ಜೊತೆಗೆ ಅವರಿಗೆ 350 ರೂಪಾಯಿ ಫೀಸ್ ಹೇಳಿದ್ರೆ ಅದನ್ನೂ ಅಪ್ಲೋಡ್ ಮಾಡಿದೆ, ಪೇಮೆಂಟ್ ಮಾಡೀನಿ. ಪೇಮೆಂಟ್ ಮಾಡಿದ್ದ ರಿಸೀಟ್ನೂ ಐತಿ. ಮತ್ತು ಇದು ಡೆಲಿವರಿದ ಪಾರ್ಟ್ನರ್ದ ಎಲ್ಲ ಥರ ನೀವು ಕಂಪ್ಲೀಟ್ ಮಾಡ್ಕೋರಿ ಟ್ರೈನಿಂಗ್ ಅಂದ್ರೆ ಟ್ರೈನಿಂಗ್ ಕಂಪ್ಲೀಟ್ ಮಾಡ್ಕೊಂಡೆ. ಎಲ್ಲ ಕಂಪ್ಲೀಟ್ ಮಾಡ್ಕೊಂಡ್ಮ್ಯಾಗ application submitted, please wait and 2-3 hours ಅಂತ ಅಷ್ಟೇ ಹೇಳ್ತಾರೆ. ಅಂದ್ರೆ ಏನು, 2ರಿಂದ 3 ತಾಸು ಅಷ್ಟೇ ವೇಟ್ ಮಾಡಿರಿ. ಆದರೆ 2ರಿಂದ 3 ತಾಸಲ್ಲ, ಈಗ 4ರಿಂದ 5 ದಿನ ಆದರೂ ಯಾವುದೇ ಥರ ಇದಿಲ್ಲ ರಿಸ್ಪಾನ್ಸ. ಮತ್ತು ನೀವು ಇದೇ ರೀತಿ ಏನಾರ ಅಕಸ್ಮಾತ ನೀವು ಏನೋ swiggy ಒಳಗೆ ನಾನು ದುಡ್ದು ಬಿಡ್ತೇನಪ್ಪ, ಒಂದು ಟೂ ವೀಲರ್ ಐತಿ ಮನ್ಯಾಗ, ಯಾಕೆ ವೇಸ್ಟ್ ಮಾಡೋದು ಅಂತಂದ್ರೆ ನೀವು ಹಾಕಿದ್ರಿ ಅಂದ್ರೆ ಅಕಸ್ಮಾತ್ ಅಪ್ಲಿಕೇಶನ್ ಅದು ನೀವು ಹಾಕಿರ್ತಕ್ಕಂಥ 350 ರೂಪಾಯಿ ಏನೈತಲ್ಲ ವೇಸ್ಟ್ ಆಕೈತಿ. ದಯವಿಟ್ಟು swiggy ಅಂತ ಏನೈತಲ್ಲ ಇದು ಈಗ ಯಾರಿಗೂ ತೊಗೊಳಕತ್ತಿಲ್ಲ. ದಯವಿಟ್ಟು ಯಾರೂ ಈ ಪ್ರಯತ್ನ ಮಾಡಬೇಡ್ರಿ. ನಿಮಗಾಗಿ ಹೇಳತ್ತೀನಿ, ಯಾವ ದುಡ್ಡು ಕಳ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾನು ಕಳ್ಕೊಂಡೀನಿ, ಬಟ್ ನೀವು ಕಳ್ಕೊಬೇಡ್ರಿ. ಯಾಕಂದ್ರೆ ಈಗಿಂದ ಇದ್ರಾಗ ಒಂದೊಂದು ರೂಪಾಯಿನೂ ಭಾಳ ಇಂಪಾರ್ಟೆಂಟ್ ಐತಿ. ದಯವಿಟ್ಟು ಎಲ್ಲರಿಗೂ ಆದಷ್ಟು ಶೇರ್ ಮಾಡಿರಿ. ಮತ್ತು ಯಾರು ನಿಮ್ಮ ಫ್ರೆಂಡ್ಸ ಹೊಸ್ದಾಗಿ ಸೇರ್ಕೋಬೇಕಂತಿಂದಿದ್ರೆ ಅವ್ರಿಗೆ ಸೇರ್ಕೊಳಕ್ಕೆ ಹೋಗಬೇಡ, ಪ್ಲಸ್ ಈ ವಿಡಿಯೋ ನೋಡು, ಇದ್ರೊಳಗೆ ಹಿಂಗೈತಿ ಅಂತ ಅವ್ರಿಗೆ ತೋರಿಸ್ರಿ. ಯಾಕಪ್ಪ ಹೇಳ್ತೇನೆ ಅಂದ್ರೆ, ಈಗ swiggy ಪಾರ್ಟ್ನರ್ಸ್ಗಳಿಗೆ ನಾನು ಹೋಗಿ ಭೇಟಿ ಆದೆ, ಹಿಂಗಪ್ಪ ನಾನು ಮತ್ತು ತುಂಬೇನಿ ಹ್ಯಾಂಗೆ ಅಂತ. ಇಲ್ಲಿ ಯಾವ ಹುಬ್ಳಿ ಧಾರವಾಡನಾಗ ಆಫೀಸ್ ಇಲ್ಲ, ಮತ್ತು ಬೆಂಗ್ಳೂರಿನಾಗ ಆಫೀಸ್ ಐತಿ. ಅದ್ರ ಫೋನ್ನಾಗೆ ಹಚ್ಬೇಕಂತಾರೆ, ಅದ್ರ ಫೋನ್ ಹಚ್ಚಿದ್ರೆ ರೆಸ್ಪಾನ್ಸ್ ಮಾಡೋಂಗಿಲ್ಲ, ಫೋನ್ ರಿಸೀವ್ ಮಾಡೋಂಗಿಲ್ಲ. ರಿಟರ್ನ್ ಕಾಲ್ ಮಾಡೋಕೆ ಅವ್ರಿಗೆ ನಾವು ಹೆಲ್ಪ್ ಸೆಕ್ಷನಿಗೆ ಹೋದರೂ ಅದೇ ಯಾರೂ ಸಪೋರ್ಟ್ ಮಾಡೋಂಗಿಲ್ಲ. ಅದಕ್ಕಾಗಿ ದಯವಿಟ್ಟು ಹೇಳ್ತೀನಿ, ಯಾರೂ ಈ ತಪ್ಪನ್ನು ಮಾಡೋಕೆ ಹೋಗ್ಬೇಡ್ರಿ. ನೀವು ಹಾಕಿರ್ತಕ್ಕಂಥ 350 ರೂಪಾಯಿ ನಿಮ್ಗೆ ರಿಟರ್ನ್ ಬರೋದಿಲ್ಲ. ಅವ್ರು ಹೇಳಿದ್ದೇನಪ್ಪ ಅಂದ್ರೆ, ನನಗೆ 2 ಟೀ ಶರ್ಟ್ ಪ್ಲಸ್ ಒಂದು ಬ್ಯಾಗ್ ಕೊಡ್ತೇನೆ ಅಂದಿದ್ದಾರೆ ಡೆಲಿವರಿಗೆ ಮಾಡೋಕೆ, ಅದು ಕೊಡಲಿಲ್ಲ. ಅದೇ ರೀತಿ ತಾವು ಆಕೈತಿ. ದಯವಿಟ್ಟು ಹೇಳ್ತೀನಿ, ಯಾರೂ ಈಗ ಅದು ಅಪ್ಲಿಕೇಶನ್ ಹಾಕೋದು ಬಿಡ್ರಿ. ನೀವು ಏನಾರ ಸ್ವಂತ ಬಿಸ್ನೆಸ್ ಎಲ್ಲಾರ ಮಾಡಬೇಕು, ಇಲ್ಲ ಏನಾರು ಒಂದು ನೀವು ಎಲ್ಲಾರ ಪಾರ್ಟ್ ಟೈಮ್ ಆಗಲಿ ಫುಲ್ ಟೈಮ್ ಜಾಬ್ ಮಾಡ್ಬೇಕು ಅನ್ಕೊಂಡಿದ್ರೆ ಅದು ನಿಮ್ಗೆ ಸಕ್ಸಸ್ ಆಗಲಿ. ದಯವಿಟ್ಟು ಅಂಥ ಕೆಲಸಕ್ಕೆ ಹೋಗ್ರಿ, ಆದರೆ ಈ ತಲೆಯನ್ನು ತೆಗೆದು ಹೋಗಿರಿ ಪ್ಲೀಸ್.